ಆಪರೇಷನ್ ಸಿಂಧೂರ ಯಶಸ್ವಿ ಹಿನ್ನೆಲೆ ಔರಾದ ಪಟ್ಟಣದಲ್ಲಿ ಶಾಸಕ ಪ್ರಭು ಚೌಹಾಣ್ ನೇತೃತ್ವದಲ್ಲಿ ಭರ್ಜರಿಯಾಗಿ ತಿರಂಗ ಯಾತ್ರೆ ನಡೆದಿದೆ. ಯಾತ್ರೆಯಲ್ಲಿ ತಿರಂಗ ಧ್ವಜ ಹಿಡಿದು ಹೆಜ್ಜೆ ಹಾಕಿ ಗಮನ ಸೆಳೆದ ಪ್ರಭು ಚೌಹಾಣ್ ಜಾಸ್ತಿ ಕುಣಿದ ಪರಿಣಾಮ ಬಿಸಿಲಿನ ಬೇಗೆಯಿಂದ ಆರೋಗ್ಯ ಸಮಸ್ಯೆ ಉಂಟಾಗಿದೆ. ಮೊದಲೇ ಶಾಸಕ ಪ್ರಭು ಚೌಹಾಣ್ ಅವರಿಗೆ ಬಿಪಿ ಶುಗರ್ ಸಮಸ್ಯೆ ಇದ್ದು, ಬಿಸಿಲಿನಲ್ಲಿ ಜನಜಂಗುಳಿ ಇದ್ದ ಕಾರಣ ತಿರಂಗಾ ಯಾತ್ರೆ ವೇಳೆ ಆರೋಗ್ಯದಲ್ಲಿ ಏರುಪೇರು ಕಂಡು ಬಂದಿದೆ. ತಕ್ಷಣವೇ ಕಾರ್ಯಕರ್ತರು, ಬೆಂಬಲಿಗರು ಔರಾದ ಆಸ್ಪತ್ರೆಗೆ ರವಾನಿಸಿದ್ದು, ಚಿಕಿತ್ಸೆ ಪಡೆದು ಈಗ ಸದ್ಯಕ್ಕೆ ಚೇತರಿಸಿಕೊಂಡಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಮನೆಯಲ್ಲಿ ವಿಶ್ರಾಂತಿ ಪಡೀತಾ ಇದ್ದಾರೆ ಎನ್ನುವ ಮಾಹಿತಿ ಅವರ ಕಾರ್ಯಕರ್ತರಿಂದ ತಿಳಿದು ಬಂದಿದೆ. ಸರ್ವೇ ಸಾಮಾನ್ಯವಾಗಿ ಎಂತಹದೇ ಕಾರ್ಯಕ್ರಮವಿದ್ದರೂ ಔರಾದ ಕ್ಷೇತ್ರದ ಶಾಸಕ ಪ್ರಭು ಚೌಹಾಣ್ ಅವರು ವೈಭವದಿಂದ, ವಿಜೃಂಭಣೆಯಿಂದ ಮುಂದಾಳತ್ವ ವಹಿಸಿ ಉತ್ಸಾಹದಿಂದ ಮಾಡ್ತಾರೆ. ಹಂಗಾಗಿಯೇ ತಿರಂಗ ಯಾತ್ರೆ ವೇಳೆ ಧ್ವಜ ಹಿಡಿದು ಉತ್ಸಾಹದಿಂದ ಹೆಜ್ಜೆ ಹಾಕಿರುವಂತದ್ದು ದೃಶ್ಯದಲ್ಲಿ ನೋಡಬಹುದು. ಪ್ರವಾಸಿ ಮಂದಿರದಿಂದ ಹೊರಟ ಯಾತ್ರೆ ಕನ್ನಡಾಂಬೆ ವೃತ್ತ ತಲುಪಿ ಅಲ್ಲಿ ಸಮಾವೇಶಗೊಂಡು ಭಾಷಣ ನಡೆಯುವ ವೇಳೆ ಶಾಸಕರು ನಿಶಕ್ತರಾದರು. ಆರೋಗ್ಯ ಸಮಸ್ಯೆ ಉಂಟಾಗಿರುವುದು ನೋಡಬಹುದಾಗಿದೆ. ಉಸಿರಾಟ ತೊಂದರೆ, ಮೈತುಂಬ ಬೆವರು ಕಾಣಿಸಿಕೊಳ್ತಾ ಇದೆ. ಸಮಯ ಪ್ರಜ್ಞೆಯಿಂದ ಕಾರ್ಯಕರ್ತರು, ಬಿಜೆಪಿ ಮುಖಂಡರು ತಕ್ಷಣ ಅವರನ್ನ ಕಾರಿನಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಶಾಸಕರು ಮೆರವಣಿಗೆಯಲ್ಲಿ ಕುಣಿದು ದಣಿದಿದ್ದಾರೆ. ಹೀಗಾಗಿ ಸುಸ್ತಾಗಿ ತಲೆ ಸುತ್ತಿದೆ, ಬೇರೆ ಏನೂ ಸಮಸ್ಯೆ ಇಲ್ಲ ಎಂದು ಅವರ ಆಪ್ತರು ಕೂಡ ಮಾಹಿತಿ ತಿಳಿಸಿದ್ದಾರೆ.
ನಾವು ಎಲ್ಲಕ್ಕಿಂತ ಮೊದಲ ನಾವೆಲ್ಲರೂ ದೇಶಕ್ಕಾಗಿ ಮೊದಲು ನಮ್ಮ ಪ್ರ- ತ್ಯಾಗ ಸೇವೆಯನ್ನ ನಾವು ಮುಡಿಪಾಗಿಡಬೇಕು. ಯಾರು ದೇಶಕ್ಕಾಗಿ ತ್ಯಾಗ ಸೇವೆ ಮುಡಿಪಾಗಿಡ್ತಾರಲ್ಲ, ಅವ್ರು ನಿಜವಾದ ದೇಶಭಕ್ತರಾಗ್ತಾರ. ನಿಮ್ಮ ಒಂದು ಸಣ್ಣ ನಡೆದ ಸರ್, ನನ್ನ ಗಂಡ ದೇಶಭಕ್ತ, ನನ್ನ ಗಂಡನ ಗಂಡ, ನನ್ನ ಗಂಡನ ತಂದಿ ದೇಶಭಕ್ತ.
ಅದಕ್ಕ ಅಂಥವ್ರ ಹೊಟ್ಟೆಲಿರ್ತಕ್ಕಂಥ ನನ್ನ ಮಗ ದೇಶದ್ರೋಹ ಕೆಲಸ ಮಾಡೋ ಸಲುವಾಗಿ ಆ ರೈಲ್ವೆ ಹಳಿಯನ್ನ ಕಿತ್ತುತ್ತಾ ಇದ್ದಾನೆ. ರೈಲ್ವೆ ಹಳಿ ಕಿತ್ತು ಸಾವಿರಾರು ಜನರನ್ನ ಆಕ್ಸಿಡೆಂಟ್ ಮಾಡ್ಬೇಕಂತ ಇದ್ದಾನೆ. ಆದ್ರಿಂದ ದೇಶಭಕ್ತ ಮೆರೆದಂತ ನಮ್ಮ ನಾಡು, ನಮ್ಮ ನುಡಿ, ಆ ಆ ನಾಡು ನುಡಿಗಾಗಿ ನಾವೆಲ್ಲನೂ ಸಮರ್ಪಣೆ ಮಾಡುವಂತ ನಾವೆಲ್ಲ ಸಿದ್ಧರಾಗಿರ್ಬೇಕು. ಮೊನ್ನೆ.